ಈಗಲೂ ಈ ಕೊಲೆಯ ದಿಕ್ಕು ತಪ್ಪಿಸೋ ಕೆಲಸ ಕೂಡ ಶುರುವಾಗಿದೆ. Suhas Shetty rowdy sheeter, rowdy sheeter ಹತ್ಯೆ ಅಂತೆಲ್ಲ ಬರೆದು ಹಾಕ್ತಾ ಇದ್ದಾರೆ. ಅಂಥ ಕ್ರಾಸ್ ಬ್ರೀಡ್ಗಳಿಗೆ ಹೇಳ್ತೀನಿ ಕೇಳಿ, ಇಂಥ ಕಾರ್ಯಕರ್ತರು ತಮ್ಮ ಭವಿಷ್ಯವನ್ನ ಯೋಚಿಸದೆ ಹಿಂದುತ್ವದ ಪರವಾಗಿ ಯೋಚನೆ ಮಾಡಿ ತಮ್ಮ ಜೀವನವನ್ನ ಸವೆಸ್ತಾ ಇರೋದ್ರಿಂದಲೇ ಇವತ್ತು ಭವ್ಯ ರಾಮ ಮಂದಿರ ಕಣ್ಣೆದುರು ಇರೋದಕ್ಕೆ ಸಾಧ್ಯ ಆಗಿದ್ದು. ಇವರಿಂದ ಏನ್ ಲಾಭ ಅಂತೀರಲ್ವಾ? ನಿಮ್ಮ ಕುಟುಂಬದಲ್ಲಿ ಯಾವ್ದಾದ್ರೂ ಹೆಣ್ಣು ಮಕ್ಕಳು ಯಾವನೋ ಸಾಬನ ಹಿಂದೆ ಹೋಗಿ ಲವ್ ಜಿಹಾದ್ಗೆ ಬಲಿಯಾದಾಗ ಕಾಪಾಡೋದು ಇದೇ ಹಿಂದೂ ಕಾರ್ಯಕರ್ತರು. ಬೆಳಗ್ಗೆ ಕಾಲೇಜಿಗೆ ಹೋದ ಮಕ್ಕಳು ಸಂಜೆ ಯಾವುದೋ ಸಾಬನ ಆಮಿಷಕ್ಕೆ ಯಾಮಾರದಂತೆ ಸದಾ ಅಣ್ಣನ ಸ್ಥಾನದಲ್ಲಿ ನಿಂತು ಕಾಯ್ತಾ ಇರೋದು ಇದೇ ಹಿಂದೂ ಕಾರ್ಯಕರ್ತರು. ಬೆಳಗ್ಗೆ ಕೊಟ್ಟಿಗೆಯಿಂದ ಹೋದ ಗೋವುಗಳು ಸಂಜೆ ವಾಪಸ್ ಮನೆಗೆ ಬರ್ತಿದೆ ಅಂದ್ರೆ ಅದಕ್ಕೆ ಕಾರಣ ಇಂಥ ಹಿಂದೂ ಕಾರ್ಯಕರ್ತರು ಜೀವದ ಭಯ ಇಲ್ಲದೆ ಗೋರಕ್ಷಣೆ ಕೆಲಸ ಮಾಡ್ತಾ ಇದ್ದಾರೆ. ಮಿಷನರಿಗಳ ಮತಾಂತರ ಜಾಲಕ್ಕೆ, ಭೂ ಕಬಳಿಕೆಯ ಜಾಲಕ್ಕೆ ಅಡ್ಡಗೋಡೆಯಾಗಿ ಹಿಂದೂ ಪರ ಧ್ವನಿಯಾಗಿ ನಿಂತಿರುವುದು ಇಂಥ ಕಾರ್ಯಕರ್ತರೇ. ಯಾವುದೇ ಹಿಂದೂಗಳಿಗೆ ಸಮಸ್ಯೆ ಆದಾಗ ಬಂದು ಅವರ ಜೊತೆಗೆ ನಿಂತು ಧೈರ್ಯ ತುಂಬಿಸುವವರು ಕೂಡ ಇದೇ ಕಾರ್ಯಕರ್ತರು. ಹೀಗೆ ಹಿಂದುತ್ವದ ವಿಚಾರದಲ್ಲಿ ಕೆಲಸ ಮಾಡುವ 90ರಷ್ಟು ಪ್ರಮುಖ ಕಾರ್ಯಕರ್ತರ ಮೇಲೆ ಇವತ್ತು ರೌಡಿ ಶೀಟರ್ ಅನ್ನು ಹಣೆಪಟ್ಟಿಯನ್ನ ಕಟ್ಟಿದ್ದು ಯಾರು? ಆದ್ರೆ ನಮ್ಮ ಹಿಂದೂ ಕಾರ್ಯಕರ್ತರನ್ನ ಕಾಪಾಡೋದಕ್ಕೆ ಯಾರೂ ಇಲ್ಲ. ಸರ್ಕಾರ ಇದ್ರೂ ಅಷ್ಟೇ, ಇಲ್ಲದಿದ್ರೂ ಅಷ್ಟೇ. ಆದ್ರೂ ತಲೆ ಕೆಡಿಸಿಕೊಳ್ಳದೆ ತಮ್ಮ ಭವಿಷ್ಯವನ್ನ ಲೆಕ್ಕಿಸದೆ ಹಿಂದುತ್ವದ ಧ್ವನಿಯಾಗಿ ತಮ್ಮ ಜೀವನವನ್ನೇ ಸಮರ್ಪಿಸ್ತಾರೆ. ಇಂಥವರ ಪರ ಇವತ್ತು ನಾವು ನಿಲ್ಲದೆ ಇದ್ರೆ, ಮೊನ್ನೆ ಪ್ರವೀಣ್ ನೆಟ್ಟರು, ನೆನ್ನೆ ಹರ್ಷ, ಇವತ್ತು ಸುಹಾಸ್, ನಾಳೆ ನಾಳೆ ನಮ್ಗೆ ಯಾಕೆ ಬೇಕು ಅಂತ ಇವರೆಲ್ಲ ಕೈ ಕಟ್ಟಿ ಕುಳಿತ್ರೆ ಹಿಂದೂಗಳೇ, ನಮ್ಮ ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಕಥೆ ಏನು? ಹೆಣ್ಣು ಮಕ್ಕಳು ಬಿಡಿ, ನಿಮ್ಮ ಕಥೆಯನ್ನು ಯೋಚನೆ ಮಾಡಿ.